ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್ ಗವಾಯಿ ಇವರ ಮೇಲೆ ನಡೆದ ಶೂ ದಾಳಿ ಯತ್ನವನ್ನ ಖಂಡಿಸಿ ಹಾಗೂ ಆರೋಪಿತ ವಕೀಲ ರಾಕೇಶ್ ಕಿಶೋರ್ ಇವರ ಮೇಲೆ ಕಠಿಣ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಬ ದೊಡ್ಮನಿ, ರಾಜ್ಯ ಸಂಘಟನಾ ಸಂಚಾಲಕ ಮಾತನಾಡಿ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್ ಗವಾಯಿ ಇವರ ಮೇಲೆ ಮನುವಾದಿ ಹಾಗೂ ಜಾತಿವಾದಿ ಕೊಳಕು ಮನಸ್ಸಿನ ಹಿರಿಯ ವಕೀಲನಾದ ರಾಕೇಶ್ ಕಿಶೋರ್ ಎಂಬಾತ ಶೂ ಎಸೆಯಲು ಯತ್ನಿಸಿದ್ದು ನ್ಯಾಯಾಂಗ ಹಾಗೂ ಸಂವಿಧಾನಕ್ಕೆ ಮಾಡಿದ ಅಪಚಾರವಾಗಿದೆ. ಪ್ರಸ್ತುತ ವಕೀಲ ರಾಕೇಶ್ ಕಿಶೋರ್ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ನೋಂದಾಯಿತ ಸದಸ್ಯರಾಗಿದ್ದು, ಇಂಥ ಜನವಿರೋಧಿ ಹಾಗೂ ಸಂವಿಧಾನ ವಿರೋಧ ಕೃತ್ಯವನ್ನ ಎಸಗಿರುವುದು ಘೋರ ಅಪರಾಧವಾಗಿದೆ. ಇಂಥ ಸಂದರ್ಭದಲ್ಲಿ ಸಿಜೆಐ ಗವಾಯಿ ಅವರ ಮೇಲಿನ ದಾಳಿ ಯತ್ನವು ಕೇವಲ ವ್ಯಕ್ತಿಯ ಮೇಲೆ ನಡೆದ ದಾಳಿಯಾಗಿರದೆ ಸಂವಿಧಾನದ ಮೇಲೆ ನಡೆದ ದಾಳಿಯಾಗಿದೆ. ದೇಶದ ನ್ಯಾಯಾಂಗ ವ್ಯವಸ್ಥೆ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ನ್ಯಾಯದ ಅತ್ಯುನ್ನತ ಸಂಸ್ಥೆಯಾದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ನಡೆದ ದಾಳಿ ಯತ್ನ ಕೇವಲ ನ್ಯಾಯಾಂಗದ ಮೇಲಿನ ದಾಳಿಯಲ್ಲ, ಬದಲಾಗಿ ನಮ್ಮ ಪ್ರಜಾಪ್ರಭುತ್ವ, ಸಂವಿಧಾನ ಹಾಗೂ ರಾಷ್ಟ್ರಕ್ಕೆ ಮಾಡಿದ ಅವಮಾನವಾಗಿದ್ದು, ಅದರಿಂದ ಈ ಯತ್ನ ನಡೆಸಿದ ವಕೀಲನ ಮೇಲೆ ರಾಷ್ಟ್ರದ್ರೋಹ ಹಾಗೂ ನ್ಯಾಯಾಂಗ ದ್ರೋಹ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಅವರನ್ನ ದೆಹಲಿಯಿಂದ ಗಡಿಪಾರು ಮಾಡುವಂತೆ ಒತ್ತಾಯಿಸಿದರು.
ದಿಲ್ಲಿಯಲ್ಲಿ ನ್ಯಾಯಮೂರ್ತಿಗಳು ವಿಷ್ಣುವಿನ ಏನೋ ಒಂದು ವಿಗ್ರಹದ ಕುರಿತಾಗಿ ಸಾರ್ವಜನಿಕ ಹಿತಾಸಕ್ತಿ ಸಲ್ಲಿಕೆಯಾದಾಗ ಒಂದು ಸಣ್ಣ ಶಬ್ದವನ್ನು ದೇವರ ಹತ್ರನೇ ಕೇಳ್ಕೊರಿ ಅಂತೇಳಿ ಹೇಳಿದ ಒಂದು ಕಾರಣಕ್ಕಾಗಿ ನ್ಯಾಯಮೂರ್ತಿಗಳ ಮೇಲೆ ಈ ರಾಕೇಶ್ ಕಿಶೋರ್ ಎಂಬ ಮನುವಾದಿ, ಜಾತಿವಾದಿ, ಕೊಳಕು ಮನಸ್ಸಿನ ವ್ಯಕ್ತಿ ಶೂ ಎಸೆಯಲು ಪ್ರಯತ್ನಿಸಿದೆ, ಶೂ ಎಸೆದಿದ್ದಾನೆ. ಸೊ ಆತನ ಮೇಲೆ ಸಂವಿಧಾನ ವಿರೋಧಿ, ರಾಷ್ಟ್ರ ವಿರೋಧಿ ಮತ್ತು ದೇಶದ್ರೋಹ ಕಾನೂನಿನಡಿ ಪ್ರಕರಣವನ್ನು ದಾಖಲಿಸಿ ಆತನ ಸನದನ್ನು ರದ್ದುಗೊಳಿಸಿ ಕೂಡಲೇ ಆತನನ್ನು ದಿಲ್ಲಿಯಿಂದ ಗಡೀಪಾರು ಮಾಡಬೇಕಂತ ಒತ್ತಾಯಿಸಿ ಇವತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ಜಯ ಕರ್ನಾಟಕ ಸಂಘಟನೆ ಒಟ್ಟಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದೆ. ರಾಷ್ಟ್ರಪತಿಗಳು ಶೀಘ್ರ ಕ್ರಮವನ್ನು ಜರುಗಿಸದೆ ಹೋದಲ್ಲಿ ನಾಳೆ 15ನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೆಯುವ ಭಾರೀ ಪ್ರತಿಭಟನೆಗೆ ಧಾರವಾಡ ಜಿಲ್ಲೆಯಿಂದ ನೂರಾರು ಜನ ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನದ ಅಭಿಮಾನಿಗಳು ಮತ್ತು ಮುಖ್ಯ ನ್ಯಾಯಮೂರ್ತಿಗಳ ಅಭಿಮಾನಿಗಳು ಆ ಹೋರಾಟದಲ್ಲಿ ಪಾಲ್ಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಮನುವಾದಿ, ಜಾತಿವಾದಿ ಮನಸ್ಸಿನ, ಕೊಳಕು ಮನಸ್ಸಿನ ವಕೀಲರಾದಂಥ ರಾಕೇಶ್ ಕಿಶೋರ್ ಎಂಬಾತ ಕೋರ್ಟ್ ಕಲಾಪದ ವೇಳೆಯೇ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲು ಪ್ರಯತ್ನ ಪಟ್ಟಿದ್ದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ನಮ್ಮ ದೇಶ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗಗಳು ಅತ್ಯಂತ ಸ್ವತಂತ್ರವಾಗಿ ಮತ್ತು ತಮ್ಮ ದಿಟ್ಟ ನಿರ್ಧಾರಗಳ ಮೂಲಕ ನಮ್ಮ ದೇಶದ ಪ್ರಜಾಪ್ರಭುತ್ವದ ಅಡಿಪಾಯವನ್ನು ಗಟ್ಟಿಗೊಳಿಸಿವೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಮುಖ್ಯ ನ್ಯಾಯಮೂರ್ತಿಗಳಾದವರು, ಯಾವುದೇ ರಾಜ್ಯಗಳ ನ್ಯಾಯಮೂರ್ತಿಗಳಾದವರು, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದವರು ತೀರ್ಪನ್ನು ಕೊಡುವಾಗ ಸಂವಿಧಾನದ ಅಡಿಯಲ್ಲಿಯೇ ಪರಾಮರ್ಶೆ ಮಾಡಿ ವಿವಿಧ ಕಲಂಗಳಡಿ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹೇಳೋದು.
ಹಿರಿಯ ಮುಖಂಡರಾದ ಯಲ್ಲಪ್ಪ ಮಂಟೂರ್ ಮಾತನಾಡಿ ಘಟನೆಯನ್ನ ತೀವ್ರವಾಗಿ ಖಂಡಿಸಿದರು.
ದಿವಸ ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ವಿಜಯ್ ಗವಾಯಿಯವರ ಮೇಲೆ ಅಲ್ಲಿಯ ವಕೀಲರಾದ ಕಿಶೋರ್, ರಾಕೇಶ್ ಕಿಶೋರ್ ಎಂಬ ವಕೀಲರು ಕೋರ್ಟ್ ಕಲಾಪ ನಡೆದ ಸಂದರ್ಭದಲ್ಲಿ ಒಂದು ಕೇಸ್ ವಿಚಾರಣೆಯ ಹಂತದಲ್ಲಿರುವಾಗ ಜಡ್ಜರ ಮೇಲೆ ಶೂ ಅನ್ನು ಎಸೆದಿದ್ದಾನೆ. ಇದನ್ನು ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಖಂಡಿಸಬೇಕು. ಅದೇ ರೀತಿ ನಮ್ಮ ಧಾರವಾಡ ಜಿಲ್ಲಾ ದಲಿತ ಸಂಘ, ವಿವಿಧ ಸಂಘಟನೆಯ ಪ್ರಮುಖರ ಮುಖಾಂತರ ನಾವು ಇದನ್ನು ತೀವ್ರವಾಗಿ ಖಂಡಿಸಿ, ತಪ್ಪಿತಸ್ಥರ ಮೇಲೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಷ್ಟ್ರಪತಿಯವರು ಕೂಡಲೇ ಅವರು ಕ್ರಮ ತಗೋಬೇಕಂತ.
ಈ ಪ್ರತಿಭಟನೆಯಲ್ಲಿ ಬಸವರಾಜ್ ಆನೆಗುಂದಿ, ಬಸವರಾಜ್ ದೊಡ್ಡವಾಡ, ರವಿ ಸಾಂಬ್ರಾಣಿ, ವಿಜಯ್ ಕುಂದಗೋಳ್, ನಾರಾಯಣ ಮಾದರ್, ಹನುಮಂತ್ ಮೊರಬ್, ಶ್ರೀನಿವಾಸ್ ಅವರೊಳ್ಳಿ, ಶಬ್ಬೀರ್ ಅತ್ತಾರ್, ರಾಮಣ್ಣ ಹೆಚ್, ಬಸವರಾಜ್ ಮಾದರ್, ರಾಜಣ್ಣ ಗೌಳಿ, ಯಲ್ಲಪ್ಪ ಕೆಂಗಾರಗೇರಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಬೇಕೇ ಬೇಕು.
ಸುಪ್ರೀಂ ಕೋರ್ಟ್ ವಕೀಲನಿಗೆ.
ಸುಪ್ರೀಂ ಕೋರ್ಟ್ ವಕೀಲನಿಗೆ, ಸುಪ್ರೀಂ ಕೋರ್ಟ್ ವಕೀಲನಿಗೆ.
ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲು ಯತ್ನಿಸಿದ ಸುಪ್ರೀಂ ಕೋರ್ಟ್ ವಕೀಲನಿಗೆ ಬೇಕೇ ಬೇಕು, ಬೇಕೇ ಬೇಕು. ಗಡಿಪಾರು.
ಬಿ.ಆರ್. ಗವಾಯಿ ಅವರ ಮೇಲೆ ಮನುವಾದಿ ಹಾಗೂ ಜಾತಿವಾದಿ ಕೊಳಕು ಮನಸ್ಸಿನ ಹಿರಿಯ ವಕೀಲನಾದ ರಾಕೇಶ್ ಕಿಶೋರ್ ಎಂಬಾತ ಶೂ ಎಸೆಯಲು ಯತ್ನಿಸಿದ್ದು, ನ್ಯಾಯಾಂಗವು ಸಂವಿಧಾನಕ್ಕೆ ಮಾಡಿದ ಅಪಪ್ರಚಾರ. ಪ್ರಸಿದ್ಧ ವಕೀಲ ರಾಕೇಶ್ ಕಿಶೋರ್ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಅನ್ನು.